ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಧರ್ಮದೃಢಬದ್ಧಮೂಲೋ ವೇದಸ್ಕಂಧಃ ಪುರಾಣಶಾಖಾಢ್ಯಃ ಕೃತಕುಸುಮೋ ಮೋಕ್ಷಫಲಃ ಸಜಯತಿ ಕಲ್ಪದ್ರುಮೋ ವಿಷ್ಣುಃ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದಂತೆ ಮರಣದ ಅನಂತರದಲ್ಲಿ ಆ ಜೀವನು ಅನೇಕ ಪಟ್ಟಣಗಳನ್ನು ದಾಟಿ ದಾಟಿ ಯಮನ ಪಟ್ಟಣಕ್ಕೆ ತಲುಪಬೇಕಾಗಿದೆ. ಅದರಲ್ಲಿ ಮೊದಲನೇ ಪಟ್ಟಣ ಸೌಮ್ಯಪುರ ಅನ್ನುವಂತಹ ಪಟ್ಟಣ. ಆಮೇಲೆ ಮುಂದಿನ ಪಟ್ಟಣವಾಗಿ ಅವನು ತಲುಪ್ತಕ್ಕಂಥದ್ದು ಸೌರಿಪುರ ಅನ್ನುವಂತಹ ಎರಡನೇ ಪಟ್ಟಣ. ಅಲ್ಲಿ ಮೊದಲನೇ ಸೌಮ್ಯಪುರದಲ್ಲಿ ಮಾಸಿಕ ಪಿಂಡವನ್ನು, ಅಂದರೆ ಪಿಂಡ ಅಂದರೆ ಪಿಂಡವೇ ಹೋಗಿ ತಲುಪುತ್ತೆ ಅಂತ ಆ ಅರ್ಥ ಅಲ್ಲ. ಅಲ್ಲಿ ಏನು ನಾವಿಲ್ಲಿ ಪಿಂಡ ಪ್ರದಾನವನ್ನು ಮಾಡಿರ್ತೀವಿ, ಅದನ್ನು ಅವನಿಗೆ ಯಾವ ರೀತಿಯಲ್ಲಿ ಆಹಾರ ಕೊಟ್ಟರೆ ಅವನಿಗೆ ಒಳಿತಾಗುತ್ತೆ, ಅವನಿಗೆ ಮುಂದೆ ಶಕ್ತಿ ಬಂದು ಪ್ರಯಾಣ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಅದನ್ನು ಯಮನ ದೂತರು ಬಂದು ತಿಳಿದಿರ್ತಾರೆ, ಅವರು ಅದನ್ನು ಅವರಿಗೆ ಕೊಡುವಂತಹದ್ದು. ಯಾಕೆಂತಂದರೆ ತದನ್ನಂ ಅಮೃತಂ ಭೂತ್ವಾ ದೇವತ್ವೇಪ್ಯನುಗಚ್ಚತಿ. ಒಂದು ಉದಾಹರಣೆಯಾಗಿ ಈ ವಿಚಾರವನ್ನು ವಿಮರ್ಶೆ ಮಾಡೋದು ಅಂತಾದರೆ, ಈಗ ನಾವಿಲ್ಲಿ ಭಾರತ ದೇಶದಲ್ಲಿ ನಾವು ಹಣವನ್ನು ರೂಪಾಯಿಗಳು ಅಂತ ಕರಿತೀವಿ. ಇದೇ ಅಮೇರಿಕಕ್ಕೆ ಹೋದರೆ ಅದನ್ನು ಡಾಲರ್ಸ್ಗಳಾಗಿ ಪರಿವರ್ತನೆ ಆಗುತ್ತೆ. ಈ ರೂಪಾಯಿಗಳನ್ನು ಇಟ್ಟುಕೊಂಡು ಅಲ್ಲಿ ಹೋದರೆ ಏನು ಉಪಯೋಗ ಇಲ್ಲ. ಆದರೆ ನಾನು ಅಮೇರಿಕಕ್ಕೆ ಹೋಗುವನಿದ್ದೀನಿ, ಆದ್ದರಿಂದ ಭಾರತದಲ್ಲಿದ್ದು ನಾನು ಡಾಲರ್ಗಳನ್ನೇ ಸಂಪಾದನೆ ಮಾಡ್ಕೋಬೇಕು ಅಂದರೂ ಆಗಲ್ಲ. ಅದಕ್ಕೇನು ಅಂದರೆ ಭಾರತದಲ್ಲಿ ನಾನಿರೋದ್ರಿಂದ ಭಾರತದಲ್ಲಿ ನಾನು ರೂಪಾಯಿಗಳನ್ನೇ ಸಂಪಾದನೆ ಮಾಡಬೇಕು. ಅದು ಎಲ್ಲೋ ಒಂದು ಆಫೀಸ್ ಅಂತಿರುತ್ತೆ, ಎಕ್ಸ್ಚೇಂಜ್ ಆಫೀಸ್ ಅಂತಿರುತ್ತೆ, ಅಲ್ಲಿ ಹೋಗಿ ಕೊಟ್ಟರೆ ಅದು ರೂಪಾಯಿ ಡಾಲರ್ ಆಗಿ ಕನ್ವರ್ಟ್ ಆಗಿ ನಮಗೆ ಅಲ್ಲಿ ಸಿಕ್ಕತ್ತೆ, ನಮಗೆ ಅಮೇರಿಕಾದಲ್ಲಿ ಸಿಕ್ಕತ್ತೆ. ಹಾಗೆ ಈ ಭೂಮಿಯಲ್ಲಿ ವಾಸ ಮಾಡುವ ನಮಗೆ ಇರುವಂತಹ ಸಾಧನ ಅಂತಂದರೆ ಅನ್ನ. ಅದರಿಂದ ಅನ್ನದಿಂದ ನಾವು ಪಿಂಡ ಪ್ರದಾನವನ್ನು ಮಾಡಿದ್ರೂ ಕೂಡ ಅದು ಯಾವುದೇ ಲೋಕದಲ್ಲಿದ್ದರೂ ಕೂಡ ಅದು ಹೋಗಿ ಅವರಿಗೆ ಅದು ತಲುಪುವಂತಹದ್ದು, ಇದರಲ್ಲಿ ಯಾವುದೇ ವಿಧವಾದಂತಹ ಸಂಶಯ ಇಲ್ಲ.
ಹಾಗಾಗಿ ಇಲ್ಲಿ ಪಿಂಡ ಪ್ರದಾನವನ್ನು ಮಾಡಿದಾಗ ಅದರ ಸಾರವನ್ನು ಅವರಿಗೆ ತಲುಪಲ ತಲುಪಿಸಲಾಗತ್ತೆ, ಅವರು ಅದನ್ನು ಸ್ವೀಕಾರವನ್ನು ಮಾಡ್ತಾರೆ. ಅಲ್ಲಿಂದ ಮುಂದೆ ಆತ ನಲವತ್ತೈದು ದಿವಸಗಳಿಗಾಗುವಾಗ ಸೌರಿಪುರ ಅನ್ನುವಂತಹ ಒಂದು ಪಟ್ಟಣವನ್ನು ಹೋಗಿ ತಲುಪ್ತಾ ಇದ್ದಾನೆ. ಅಲ್ಲಿ ತ್ರೈಪಾಕ್ಷಿಕ ಶ್ರಾದ್ದ, ನಲವತ್ತೈದು ದಿವಸಕ್ಕೆ ಒಂದು ಶ್ರಾದ್ದ ಅಂತ ನಡೆಯುತ್ತೆ. ಅದನ್ನು ಸ್ವೀಕಾರವನ್ನು ಮಾಡಿ, ತ್ರೈಪಾಕ್ಷಿಕವನ್ನು ಸ್ವೀಕಾರ ಮಾಡಿ ಅಲ್ಲಿಂದ ಮುಂದಕ್ಕೆ ಎರಡನೇ ತಿಂಗಳಿಗಾಗುವಾಗ ನಗೇಂದ್ರ ಭವನ ಅನ್ನುವಂಥ ಒಂದು ಪಟ್ಟಣ, ದೊಡ್ಡ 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 ಬೆಟ್ಟಗಳೆಲ್ಲ ಇರುತ್ತಂತಲ್ಲಿ, ಅಥವಾ ಕೆಲವು ಕಾಡುಗಳು, ದೊಡ್ಡ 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 ಕಾಡುಗಳಿರ್ತಕ್ಕಂತಹ ಜಾಗಗಳು. ಆದ್ದರಿಂದ ಅದನ್ನು ನಗೇಂದ್ರ ಭವನ ಅಂತ ಅದನ್ನು ಕರೆದಿದ್ದಾರೆ. ಅಲ್ಲಿ ಎರಡು ತಿಂಗಳು ಶ್ರಾದ್ದ, ಅದನ್ನು ಅಲ್ಲಿ ಸ್ವೀಕಾರವನ್ನು ಮಾಡಿಕೊಂಡು ಮುಂದೆ ಅವನು ಗಂಧರ್ವ ಪಟ್ಟಣ ಅನ್ನುವಂಥ ಒಂದು ಪಟ್ಟಣವನ್ನು ತಲುಪ್ತಾ ಇದ್ದಾನೆ. ಅಲ್ಲಿ ಮೂರನೇ ತಿಂಗಳ ಶ್ರಾದ್ದವನ್ನು ಸ್ವೀಕಾರ ಮಾಡಿಕೊಂಡು ಐದನೇ ತಿಂಗಳಿಗೆ ಆಗುವಾಗ ಶೈಲಾಗಮ ಅಂತ ಪಟ್ಟಣ, ಆ ಆ ಶೈಲಾಗಮ ಪಟ್ಟಣದಲ್ಲಿ ಹೋಗಿ ತಲುಪಿದ್ದಾನೆ. ಶೈಲಾಗಮ ಅಂತ ಅದಕ್ಕೆ ಯಾಕೆ ಹೆಸರು ಅಂದರೆ, ನಮ್ಗೆ ಎಲ್ಲಿಂದ ಬಂದು ಕಲ್ಲುಗಳು ಬೀಳ್ತಾವೋ ಗೊತ್ತಿಲ್ಲ, ದಬ ದಬನೆ ಬಂದು ಕಲ್ಲುಗಳು ಬೀಳ್ತಾ ಇರ್ತವೆ. ಆ ಥರದ ಒಂದು ಜಾಗಕ್ಕೆ ಶೈಲಾಗಮ ಅಂತ ಕರಿತಾ ಇದ್ದಾರೆ. ಅದನ್ನು ಕೂಡ ದಾಟಿಕೊಂಡು ಮುಂದಕ್ಕೆ ಬರುವಾಗ ಅಲ್ಲಿ ವಿಚಿತ್ರ ಭವನ ಅಂತ ಒಂದು ಪಟ್ಟಣ. ಆ ಪಟ್ಟಣ ಆ ಪಟ್ಟಣದ ಬಳಿ ಒಂದು ನದಿ ಬೇರೆ ಸಿಗುತ್ತೆ. ಆ ನದಿ ಬಹಳ ಪ್ರಸಿದ್ಧವಾದಂತಹ ನದಿ, ನಾವು ಕೇಳಿರ್ತೀವಿ, ವೈತರಣಿ ನದಿ ಅಂತ ಕರೀತಾರೆ. ಈಗ ನಮಗನ್ಸುತ್ತೆ, ಅಪ್ಪ ಪಾಪ ಇಷ್ಟು ದಿವಸ ಕಷ್ಟಪಡ್ತಿದ್ದ, ಈಗಾದರೂ ಸ್ವಲ್ಪ ಪರವಾಗಿಲ್ಲ, ನದಿ ಹತ್ರ ಹೋದ ಸ್ವಲ್ಪ ಆರಾಮಾಗಿರ್ತಾನೆ ಅಂತ. ನದಿ ಹತ್ರ ಹೋದ ಆರಾಮಾಗಿರ್ತಾನೆ ಅಂದರೆ ನಾವು ಇಲ್ಲಿ ಹರಿತಾ ಇರುವಂಥ ಗಂಗಾ ಯಮುನಾ ನದಿಗಳಿದ್ದಂಗೆ ಅಲ್ಲ ಅದು ನದಿ. ಆ ನದಿ ನೀರು ಹರಿಯುವ ನದಿ ಅಲ್ಲ, ಅದು ಕೀವು ಮತ್ತು ರಕ್ತಗಳು ಮಾತ್ರ ಹರಿಯತಕ್ಕಂಥ ಒಂದು ನದಿ. ಅಸ್ಥಿವೃಂದ ತಟ, ಅದರ ದಡದಲ್ಲಿ ಎಲುಬಿನ ರಾಶಿ. ನದಿ ಅಂದಮೇಲೆ ಕೆಸರಿರುತ್ತೆ. ಮಾಂಸ ಕರ್ದಮ ಸಂಕುಲ, ಮಾಂಸವೇ ಅಲ್ಲಿ ಕರ್ದಮ, ಕೆಸರು. ಮಧ್ಯದಲ್ಲಿ ಕೆಲವು ವಿಚಿತ್ರವಾದ ಪ್ರಾಣಿಗಳು ಬಂದು ಚುಚ್ಚುತ್ತಾ ಇರ್ತವೆ. ಇಲ್ಲಿ ಮೀನು ಗೀನು ಬಂದು ಕಡಿತಾವಲ್ಲ, ಕಾಲ ನದಿಯಲ್ಲಿ ಕಾಲಿಟ್ಟರೆ ಮೀನು ಗೀನು ಬಂದು ಕಾಲು ಹಿಡಿತಾ ಇರ್ತವೆ. ಇಲ್ಲಿ ನಮ್ಗೆ ಸ್ವಲ್ಪ ಆನಂದ ಆಗುತ್ತೆ, ಏನೋ ಒಂದು ಮಜಾ ಮಾಡ್ತೀವಿ. ಅಲ್ಲಿ ಹಂಗಲ್ಲ, ಕೆಲವು ವಿಚಿತ್ರವಾದ ಪ್ರಾಣಿಗಳು ಬಂದು ಚುಚ್ಚಿದ್ವು ಅಂತಂದರೆ ನರಕ ಯಾತನೆ. ಯಾರು ಯಾರ ಈ ನದಿಯನ್ನು ದಾಟ್ಕೊಂಡು ಹೋಗ್ಬೇಕು, ಆ ಕಡೆ ದಡಕ್ಕೆ ಹೋಗಿ ಮುಂದಕ್ಕೆ ಪ್ರಯಾಣ ಮಾಡ್ಬೇಕು ಅವನೀಗ. ಹೆಂಗೆ ಸಾಧ್ಯ ದಡಿಲಿಕ್ಕೆ ನಡಿ ದಾಟ್ಲಿಕ್ಕೆ ಹೆಂಗೆ ಸಾಧ್ಯ? ಊಹಿಸ್ಕೊಳ್ಳಿ. ಏನು ಈಜಿ, ಎಷ್ಟು ಮಾಮೂಲು ನದಿಯಲ್ಲೇನೆ ಈ ದಡದಿಂದ ಆ ದಡಕ್ಕೆ ನಮ್ಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಈಜು ಬಂದವನಿಗೂ ಕೂಡ. ಅಂಥದ್ದು ಅದೊಂದು ಈಜು ಬಂದವನು ಕೂಡ ಏನು ಮಾಡ್ಬೇಕಲ್ಲಿ? ನೀರಾದು ಕೀವು ರಕ್ತಗಳು, ಅದನ್ನು ದಾಟ್ಕೊಂಡು ಹೆಂಗೆ ಹೋಗ್ಲಿಕ್ಕೆ ಸಾಧ್ಯ? ಒಂದೇ ಒಂದು ಉಪಾಯ, ಅಲ್ಲಿ ದೋಣಿ ಇರುತ್ತೆ, ಆ ದೋಣಿಯನ್ನು ಹಿಡ್ಕೋಬೇಕು, ದಾಟ್ಕೋಬೇಕಷ್ಟೆ. ದೋಣಿಯನ್ನು ಸುಮ್ಮನೆ ಹತ್ತಿಸ್ಲಿಕ್ಕೆ ಬಿಡ್ತಾರಾ? ಎಲ್ಲಾದರೂ ಬೋಟಿಂಗ್ ಫ್ರೀ ಆಗುತ್ತಾ?
ಇಲ್ಲೂ ಅಷ್ಟೆ, ಏನಾದರೂ ಫೀ ಕೊಡಲೇಬೇಕು, ದುಡ್ಡು ಕೊಡಲೇಬೇಕು. ಏನಿದೆ ದುಡ್ಡು ಕೊಡಲಿಕ್ಕೆ? ಏನಿದೆ? ನಯಾ ಪೈಸೆ ಇಲ್ಲ. ಅವರು ನೀವು ದುಡ್ಡು ಕೊಟ್ಟರು ಕೇಳಲ್ಲ. ಅವ್ರು ಕೇಳೋದಿಷ್ಟೇ, ಜೀವನದಲ್ಲಿ ಗೋದಾನ ಮಾಡಿದೀಯಾ ಅಂತ ಕೇಳ್ತಾರೆ. ಇಲ್ಲ, ನಿನ್ನ ಪಾಟಿಗೆ ನೀನು ನೋಡ್ಕೊ, ನಮ್ಗೆ ದೋಣಿ ಕೊಡಲ್ಲ ಅಂತ. ಅದಕ್ಕೆ ಆ ಸಂದರ್ಭದಲ್ಲಿ ಇಲ್ಲಿ ಮಕ್ಕಳು ಅದನ್ನು ಊನ ಷಾಣ್ಮಾಸಿಕ ಅಂತ ಕರೀತಾರೆ. ಐದೂವರೆ ತಿಂಗಳು ದಾಟಿ ಮುಂದೆ ಒಂದು ಅದಕ್ಕೊಂದು ತಿಥಿ ಇರುತ್ತೆ. ಆ ಸಂದರ್ಭದಲ್ಲಿ ಗೋದಾನವನ್ನು ಮಾಡಬೇಕು. ಗೋದಾನವನ್ನು ಮಾಡೋದ್ರಿಂದಾಗಿ ಅವರಲ್ಲಿ ದೋಣಿಯನ್ನು ಕೊಡ್ತಾರೆ. ದೋಣಿಯ ಮೂಲಕವಾಗಿ ಆರಾಮಾಗಿ ದಾಟ್ಕೊಂಡು ಹೋಗ್ಬೋದು. ಇದಕ್ಕೆ ಉಪಾಯ ಏನು ಅಂತಂದರೆ, ಒಂದು ಅವರು ಮಾಡಬೇಕು ಮಕ್ಕಳು, ಅದು ಅವರ ಕರ್ತವ್ಯ ಅನ್ನೋ ದೃಷ್ಟಿಯಿಂದ ಮಾಡುವಂಥದ್ದು. ಇಲ್ಲ ಅಂದರೆ ತಾನು ಬದುಕಿರುವಾಗ ಜೀವನದಲ್ಲಿ ಒಂದು ಬಾರಿಯಾದರೂ ಗೋದಾನವನ್ನು ಮಾಡಿಕೊಳ್ಳೇಬೇಕು. ಏಕಾಗೌಹು ಸ್ವಸ್ಥಚಿತ್ತಸ್ಯ ಆತುರಸ್ಯ ಚ ಗೋಶತಂ. ಒಂದು ಗೋದಾನದ ಫಲ ನಂಗೆ ಬರಬೇಕು ಅಂತಂದರೆ, ನಾನು ಕೈಕಾಲುಗಳು ಗಟ್ಟಿಮುಟ್ಟಾಗಿದೆ, ಈ ಸಂದರ್ಭದಲ್ಲಿ ನಾನು ಒಂದು ಗೋದಾನವನ್ನು ಮಾಡ್ತೀನಿ. ಒಂದು ಹಸುವನ್ನು ಒಬ್ಬ ಬ್ರಾಹ್ಮಣನಿಗೆ ದಾನ ಮಾಡ್ತೀನಿ. ಒಂದು ಹಸುವನ್ನು ಒಬ್ಬ ಬ್ರಾಹ್ಮಣನಿಗೆ ದಾನ ಮಾಡಿದರೆ ನನಗೆ ಒಂದು ಗೋದಾನದ ಫಲ ಬರುತ್ತೆ. ಸ್ವಲ್ಪ ರೋಗಗ್ರಸ್ತನಾಗಿದ್ದಾನೆ, ಇನ್ನೇನಪ್ಪ ಮರಣ ಹತ್ರ ಬರ್ತಾ ಇದೆ, ಸುಮ್ಮನೆ ಯಾಕೆ ಒಂದು ಗೋದಾನ ಮಾಡಿಬಿಡೋಣ ಅಂತ ಅಂದ್ಕೊಂಡ್ರೆ, ಆವಾಗ ನಾವು ಒಂದು ಗೋದಾನದ ಫಲ ಪಡ್ಕೋಬೇಕು ಅಂದರೆ ರೋಗಿಯಾದಾಗ ನೂರು ಹಸುಗಳನ್ನು ದಾನ ಮಾಡಿದರೆ ಮಾತ್ರ ಒಂದು ಗೋದಾನದ ಫಲ ಬರುತ್ತೆ. ಇನ್ನೇನು ಸಾಯಲಿಕ್ಕಾಗಿದ್ದಾನೆ ಅಂತಂದರೆ ಒಂದು ಲಕ್ಷ ಹಸುಗಳನ್ನು ದಾನ ಮಾಡಿದರೆ ಮಾತ್ರ ಒಂದು ಗೋದಾನದ ಫಲ ಬರುತ್ತೆ. ಇನ್ನು ಸತ್ತ ಮೇಲೆ ಅದಕ್ಕಿಂತ ಹೆಚ್ಚಿಗೆ ಮಾಡಬೇಕಾಗುತ್ತೆ. ಒಂದು ಗೋದಾನದ ಫಲ ಬರಲಿಕ್ಕೆ ಅದಕ್ಕಿಂತಲೂ ಹೆಚ್ಚಿಗೆ ಮಾಡಬೇಕು. ಈ ಥರದ ವಿಷಯಗಳನ್ನು ಪುರಾಣಗಳಲ್ಲಿ ಹೇಳಿದಾಗ ಅಲ್ಲಿ ಸಂಖ್ಯೆಗೆ ಮಹತ್ವ ಕೊಡಬಾರ್ದು, ಹೇಳಿದ ವಿಷಯಕ್ಕೆ ಮಹತ್ವ ಕೊಡಬೇಕು. ಅಯ್ಯೋ ಲಕ್ಷಕ್ಕೂ ದಾನ ಮಾಡಬೇಕಾ, ಸಾವಿರ ದಾನ ಮಾಡಬೇಕಾ, ಕೋಟಿ ದಾನ, ಅದೆಲ್ಲ ವಿಷಯ. ವಿಷಯ ಏನು ಅಂತಂದರೆ, ನೋಡಿ, ನೀವು ಕೈಕಾಲುಗಳು ಗಟ್ಟಿಮುಟ್ಟಾಗಿ ಇಟ್ಟುಕೊಂಡಿದ್ದಾಗ ನಿಮ್ಮ ಅಧೀನದಲ್ಲಿ ನೀವಿದ್ದೀರಿ. ಯಾರು ಎಲ್ಲೋ ಗೋದಾನ ಮಾಡಬೇಕು, ಏನೋ ಗೋದಾನ ಮಾಡಬೇಕು, ಆ ಗೋದಾನ ಮಾಡಬೇಕು, ನಾನು ಅಲ್ಲಿ ಕರ್ಕೊಂಡು ಹೋಗ್ರಿ ಇಲ್ಲಿ ಕರ್ಕೊಂಡು ಹೋಗ್ರಿ ಅಂತ ಇನ್ನೊಬ್ರಿಗೆ ಹೇಳಿ ಅವ್ರು ನಿಮ್ಮನ್ನು ಕರ್ಕೊಂಡು ಹೋಗಿ ಅಲ್ಲಿ ನೀವೇನೋ ಗೋದಾನ ಮಾಡಿ, ಅದು ಆಗೋದಲ್ಲ, ಹೋಗೋದಲ್ಲ. ನಿಮ್ಮ ಇಚ್ಛೆವಂತ ಸೀದಾ ಹೋಗ್ತೀರಿ, ಎಲ್ಲೊಂದು ಕಡೆ ಹೋಗ್ಬೇಕು ಅನಿಸ್ತು, ಯಾರೋ ಬ್ರಾಹ್ಮಣ ಮನೆಗೆ ಹೋಗ್ಬೇಕು ಅನಿಸ್ತು, ಕೊಟ್ರಿ, ದಾನ ಮಾಡಿದರೆ ಮುಗೀತು ಬಂತು. ಈ ಸ್ಥಿತಿಯಲ್ಲಿ ನೀವು ಒಂದು ಗೋದಾನವನ್ನು ಮಾಡ್ರಿ, ಅದು ಉತ್ತಮವಾದ ಕಲ್ಪ ಅಂತ ಹೇಳೋದ್ರಲ್ಲಿ ತಾತ್ಪರ್ಯವೇ ಹೊರತಾಗಿ ಸಂಖ್ಯೆಯಲ್ಲಿ ತಾತ್ಪರ್ಯ ಅಲ್ಲ. ಪುರಾಣಗಳನ್ನು ಹೇಳೋದು ಅಂತಂದರೆ ಸರಿಯಾಗಿ ನಾವು ಪುರಾಣಗಳನ್ನು ಅದರ ಆಂತರ್ಯವನ್ನು ಹೇಳಲಿಲ್ಲ ಅಂತಂದರೆ ಖಂಡಿತವಾಗಿ ಪುರಾಣ ಹೇಳುವವನಿಗೂ ನರಕವನ್ನು ಹೇಳ್ಬಿಟ್ಟಿದ್ದಾರೆ. ಯಾವುದೇ ಪುರಾಣ ಇವತ್ತಿನ ಭಾಷೆಯವರು ಇಂಗ್ಲೀಷಲ್ಲಿ ಅದನ್ನು ಅನುವಾದ ಮಾಡಿ ಹೇಳುವಂತೆ ಮೈಥಾಲಜಿ, ಮಿಥ್, ಮಿಥ್ ಅಂದರೆ ಮಿಥ್ಯಾ, ಸುಳ್ಳು ಅಂತ ಅರ್ಥ. ಪುರಾಣಗಳು ಸುಳ್ಳು ಹೇಳುತ್ತೆ. ಸುಳ್ಳು ಹೇಳಬೇಕು ನಾನು ಅಂತ ಹೇಳಿ ವೇದವ್ಯಾಸ ದೇವರು ಅವತಾರ ಮಾಡಿ ಬರಬೇಕಾ? ಆಲ್ರೆಡಿ ಸುಳ್ಳು ಹೇಳ್ತಾ ಇದ್ರು ಜನ. ಜನ ಸುಳ್ಳು ಹೇಳಬಾರ್ದು, ಅಪಪ್ರಚಾರಗಳನ್ನು ಮಾಡಬಾರ್ದು, ಅವರಲ್ಲಿ ಸದ್ಬುದ್ಧಿಯನ್ನು ಬೆಳೆಸಬೇಕು ಅನ್ನುವ ಕಾರಣದಿಂದ ವ್ಯಾಸರು ಅವತಾರವನ್ನು ಮಾಡಿ ಬಂದು ಪುರಾಣ ಅರ್ಕಃ ಅಮುನಾ ಉದಿತಃ, ಪುರಾಣವೆಂಬಂತಹ ಸೂರ್ಯಗಳನ್ನು ಕೊಟ್ಟು ಅಜ್ಞಾನವನ್ನು ನಾಶಪಡಿಸಬೇಕು ಅಂತ ವ್ಯಾಸರ ಅವತಾರ ಮಾಡಿ ಬಂದಾಗ ಅದನ್ನು ನಾವು ಮಿಥ್ ಅಂದ್ಬಿಟ್ರೆ, ಸುಳ್ಳಿಗೂ ಅಂದರೆ ಕಾಲ್ಪನಿಕ ಅಂತ ಹೇಳೋದಕ್ಕೂ ಅದು ಸಾಂಕೇತಿಕ ಅಂತ ಹೇಳೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸಾಂಕೇತಿಕ ಅಂದರೆ ಸುಳ್ಳಲ್ಲ, ಇದೊಂದು ಕಥೆ, ಇದರ ಅಂತರಾರ್ಥ ಬೇರೆ ಇದೆ, ಇದರ ಹಿನ್ನೆಲೆ ಬೇರೆ ಇದೆ, ಇದಕ್ಕೆ ಇದರ ಉಪದೇಶದ ಏನು ಹೇಳಲಿಕ್ಕೆ ಹೊರಟಿದೆ ಈ ಕಥೆ. ಇದೇ ಕಥೆಯನ್ನು ಇನ್ನೊಬ್ಬನ್ ತಗೊಂಡು ನೋಡಿ, ಒಂದು ಲಕ್ಷ ಹಸುಗಳನ್ನು ದಾನ ಮಾಡಬೇಕು ಅಂತ ಬ್ಲಾಕ್ ಮೇಲ್ ಮಾಡಿ ಲಕ್ಷ ಹಸುಗಳನ್ನು ದಾನ ಕೊಡಿಸ್ಕೋಬಹುದು, ಅಥವಾ ನೂರು ಹಸುಗಳನ್ನು ದಾನ ಮಾಡಲೇಬೇಕು ಅಂತ ನೂರು ಹಸುಗಳನ್ನು ದಾನ ಕೊಡಿಸ್ಕೊಳ್ಬೋದು. ಅದಲ್ಲ ವಿಷಯ. ಇದರ ಆಂತರ್ಯ ಏನು ಅಂತ ನಾವು ಸ್ಪಷ್ಟವಾಗಿ ಜನರ ಎದುರುಗಡೆ ಇಡಲಿಲ್ಲ ಅಂತಂದರೆ ಮಹಾ ಅನರ್ಥ ಆಗುತ್ತೆ ಅನ್ನುವಂಥದ್ದು ಸತ್ಯವಾದಂತಹ ಸಂಗತಿ. ಆ ಕಾರಣದಿಂದ ಇದನ್ನು ಈ ನಿಟ್ಟಿನಲ್ಲಿ ನಮಗೆ ತಿಳಿಸಿದ್ದಾರೆ. ಆದ್ದರಿಂದ ಸರಿ, ಆ ಸಮಯದಲ್ಲಿ ಮಕ್ಕಳು ದಾನ ಮಾಡಿದ್ರು ಅಂತ ಇಟ್ಟುಕೊಳ್ಳಿ, ಅದರ ಪ್ರಭಾವದಿಂದ ದೋಣಿ ಸಿಕ್ಕತ್ತೆ, ದೋಣಿಯಲ್ಲಿ ಈ ಕಡೆಯಿಂದ ಆ ಕಡೆ ಹೋಗಬಲ್ಲ. ಅಕಸ್ಮಾತ್ ಯಾರೂ ಮಾಡಲಿಲ್ಲ, ನಾನು ಜೀವನದಲ್ಲಿ ಮಾಡಿಕೊಂಡೇ ಇಲ್ಲ ಅನ್ನೋ ಸ್ಥಿತಿ ಬಂದರೆ ಏನು, ಎತ್ತಿ ಆ ವೈತರಣಿಯಲ್ಲಿ ಬಿಸಾಡ್ಬಿಡ್ತಾರೆ ಅಷ್ಟೆ. ಆ ಕೀವು ರಕ್ತಗಳ ಮಧ್ಯದಲ್ಲಿ ಇರ್ತಾನೆ. ದಡಕ್ಕಂತೂ ಅಂತ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ, ಒಂದಿಷ್ಟು ವರ್ಷ ಅಲ್ಲಿರಬೇಕು ಅಂತ ಇರುತ್ತೆ, ಅದರಂತೆ ಅವನಲ್ಲಿರ್ತಾನೆ. ಆಮೇಲೆ ಏನು ಮಾಡಬೇಕು, ಆಕಾಶದಲ್ಲಿ ನಿಂತು ಯಮನ ದೂತರುಗಳು ಇವನ ಮೂಗಿಗೆ ಕೊಕ್ಕೆಯನ್ನು ಹಾಕಿ ಎಳೆದುಕೊಂಡು ಹೋಗಿ ಆ ಕಡೆ ದಡಕ್ಕೆ ಇವನನ್ನು ಬಿಸಾಡ್ತಾರೆ. ಹೀಗೆ ಅದನ್ನು ದಾಟಿಕೊಂಡು ಅಲ್ಲಿಂದ ಮುಂದಕ್ಕೆ ಆ ಆ ವಿಚಿತ್ರ ಭವನವನ್ನು ಕೂಡ ದಾಟಿಕೊಂಡು ಮುಂದೆ ಅವನು ಪ್ರಯಾಣವನ್ನು ಬೆಳೆಸ್ತಾ ಮುಂದೆ ಬಹ್ವಾಪದ ಅಂತ ಒಂದು ಪಟ್ಟಣ, ಆ ನಂತರದಲ್ಲಿ ದುಃಖದ ಅಂತ ಮತ್ತೊಂದು ಪಟ್ಟಣ, ಅದನ್ನು ದಾಟಿ ನಾನಾಕ್ರಂದಪುರ ಅಂತ ಮತ್ತೊಂದು ಪಟ್ಟಣ, ಅದನ್ನು ದಾಟಿ ಮುಂದಕ್ಕೆ ಹೋಗುವಾಗ ಪಯೋವರ್ಷಣ ಅಂತ, ಪಯಸ್ ಅಂದರೆ ನೀರು, ಅಲ್ಲಿ ಮೋಡಗಳು ನಿರಂತರವಾಗಿ ನೀರನ್ನು ಸುರಿಸಿ ಮಳೆ ಎರೀತಾ ಇರ್ತಾವೆ. ಅದಕ್ಕೆ ಪಯೋವರ್ಷಣ ಅಂತ ಅದಕ್ಕೆ. ಅದನ್ನೂ ದಾಟಿಕೊಂಡು ಬಹ್ವಾಪದ, ದುಃಖದ ಈ ಎಲ್ಲ ಪಾ ಪಟ್ಟಣಗಳನ್ನು ದಾಟಿಕೊಂಡು ಮುಂದೆ ಯಮನ ಪಟ್ಟಣವನ್ನು ಪಡೀತಾ ಇದ್ದಾನೆ. ಈಗ ಏನು ಪಿಂಡಜ ದೇಹ ಅಂತ ಬಂದಿತ್ತು, ಆ ಪಿಂಡಜ ದೇಹವನ್ನು ಬಿಟ್ಟು ಮುಂದೆ ತಾನು ಯಮನ ಪಟ್ಟಣವನ್ನು ಪ್ರವೇಶ ಮಾಡ್ತಾನೆ. ಇದನ್ನು ಪ್ರವೇಶ ಮಾಡುವಾಗ ಯಾತನಾ ದೇಹ ಅಂತ ಕರೀತಾರೆ. ಈ ಯಾತನಾ ದೇಹವನ್ನು ಪಡೆದುಕೊಂಡು ಯಮನ ಪಟ್ಟಣಕ್ಕೆ ಪ್ರವೇಶವನ್ನು ಮಾಡ್ತಾನೆ ಅಂತ ಇಷ್ಟು ಕಥೆ. ಏನಿದು ಯಾತನಾ ದೇಹ ಅಂತಂದರೆ, ಈಗ ನಾವು ಕೇಳಿರ್ತೀವಿ, ನರಕಕ್ಕೆ ಹೋದಾಗ ಅಲ್ಲಿ ಅವನನ್ನು ಏನೋ ಬಾಣಲೆಯಲ್ಲಿ ಹಾಕಿ ಕರೀತಾರೆ, ಅಥವಾ ಯಾವುದೋ ಬೆಟ್ಟದ ಮೇಲಿಂದ ಎತ್ತಿ ಬಿಸಾಡಿಬಿಡ್ತಾರೆ, ಅಥವಾ ಯಾವುದೋ ಪ್ರಾಣಿಗಳು ಬಂದು ಅವನ್ನ ಕಚ್ಚಿ ತಿಂತಾ ಇರ್ತವೆ. ಒಂದು ಸಲ ಕರೆದ್ರು ಅಥವಾ ಎತ್ತಿ ಬಿಸಾಡಿದ್ರು ಅಂದರೆ ಕೈಕಾಲುಗಳು ಪುಡಿ ಪುಡಿ ಆಗಬೇಕಲ್ಲ, ಮತ್ತೆ ಎರಡನೇ ಸಲ ಎತ್ತಿ ಬಿಸಾಡೋದು ಹೇಗೆ? ಅದಕ್ಕೆ ಅದನ್ನು ಯಾತನಾ ದೇಹ ಅಂತ ಕರೀತಾರೆ. ಅಂದರೆ ಕೈಕಾಲುಗಳು ಪುಡಿ ಪುಡಿ ಆಗಿರಲ್ಲ, ಪುಡಿ ಪುಡಿ ಆದಾಗ ಏನು ನೋವಾಗುತ್ತೋ ಆ ನೋವಾಗ್ತಿರುತ್ತೆ, ಕೈಕಾಲು ಹಾಗೆ ಇರುತ್ತೆ. ಈ ಒಳಪೆಟ್ಟು ಅಂತಾರೆ ನೋಡಿ, ಹೊರಗೇನು ಕಾಣಿಸೋದೇ ಇಲ್ಲ, ಒಳಗಡೆ ಮಾತ್ರ ಎಲುವೆಲ್ಲ ಮುರಿದೋಗಿರುತ್ತೆ. ಆ ಥರ ಇಲ್ಲಿ ನಡೀತಾ ಇರುತ್ತೆ. ಈ ದೇಹ, ಇದಕ್ಕೊಂದು ದೇಹ ಇರುತ್ತೆ, ಆ ದೇಹವನ್ನು ಯಾತನಾ ದೇಹ. ಯಾತನಾ ಅಂದರೆ ನೋವು, ನೋವು ತಿನ್ನಲಿಕ್ಕೆ ಇರತಕ್ಕಂಥ ದೇಹ. ಈ ನೋವಿನ ಎಣ್ಣೆ ಅಂತ ಕೊಟ್ಟಿರ್ತಾರೆ, ಅದು ನೋವು ಪರಿಹಾರ ಮಾಡಲಿಕ್ಕಿರುವಂಥ ಎಣ್ಣೆ. ಇದು ಯಾತನಾ ದೇಹ ಅಂದರೆ ಇದು ಎಂಥ ದೇಹ ಅಂದರೆ ನೋವು ಕೊಡಲಿಕ್ಕೆ ಇರತಕ್ಕಂಥ ದೇಹ ಇದು. ಈ ಥರದ ಯಾತನಾ ದೇಹವನ್ನು ಪಡೆದುಕೊಂಡು ತಾನು ಯಮನ ಪಟ್ಟಣವನ್ನು ಪ್ರವೇಶವನ್ನು ಮಾಡ್ತಾನೆ. ಯಮನ ಪಟ್ಟಣ ಹೇಗಿದೆ? ಯಮನ ಪಟ್ಟಣ ಬಹಳ ವಿಸ್ತಾರವಾಗಿರತಕ್ಕಂಥ ಪಟ್ಟಣ, ನಲವತ್ತು ನಾಲ್ಕು ಯೋಜನಗಳಷ್ಟು ವಿಸ್ತೃತವಾದದ್ದು. ನಾಲ್ಕು ದಿಕ್ಕುಗಳಲ್ಲೂ ಅದಕ್ಕೆ ಬಾಗಿಲುಗಳು, ಅಲ್ಲಲ್ಲಿ ದ್ವಾರಪಾಲಕರು. ಈಗ ಇವನು ಯಾರು, ನಾವೀಗ ಯಾವ ಪ್ರೇತನ ಬಗ್ಗೆ ಹೇಳ್ತಾ ಇದ್ದೇವೆ, ಆ ಪ್ರೇತನು ಪ್ರವೇಶ ಮಾಡಿರ್ತಕ್ಕಂತಹ ಈ ದಿಕ್ಕೇನಿದೆ ಇದನ್ನು ದಕ್ಷಿಣದ ದ್ವಾರದ ದಿಕ್ಕಿದು. ಆ ದಕ್ಷಿಣದ ದಿಕ್ಕಿನಿಂದ ಪ್ರವೇಶ ಮಾಡಿದ ದ್ವಾರ ಅದು. ಅಲ್ಲಿ ಒಬ್ಬ ಧರ್ಮಧ್ವಜ ಅಂತ ಒಬ್ಬ ದ್ವಾರಪಾಲಕ ಇರ್ತಾನೆ. ಈ ಯಮನ ದೂತರ ಕರ್ಕೊಂಡು ಹೋಗಿ ಅವನಿಗೆ ಒಪ್ಪಿಸ್ತಾರೆ, ನೋಡಪ್ಪ ಇದನ್ನು ಕರ್ಕೊಂಡು ಹೋಗಿ ಇವನನ್ನು ಚಿತ್ರಗುಪ್ತನ ಹತ್ರ ಬಿಡಬೇಕು ನೀನು ಅಂತ. ಸರಿ, ಅವನು ಕರ್ಕೊಂಡು ಹೋಗಿ ಚಿತ್ರಗುಪ್ತನ ಹತ್ರ ಬಿಡ್ತಾನೆ. ಚಿತ್ರಗುಪ್ತ ಅವನನ್ನು ಕರ್ಕೊಂಡು ಹೋಗಿ ಯಮನ ಎದುರುಗಡೆ ನಿಲ್ಲಿಸ್ಬೇಕೀಗ. ಆ ಚಿತ್ರಗುಪ್ತನ ಇವನೇನೇನು ಮಾಡಿದಾನೆ ಅಂತ ಚಿತ್ರಗುಪ್ತನಿಗೆ ಗೊತ್ತಿದೆ, ಇವನು ಏನೇನು ಮಾಡಿದಾನೆ ಅಂತ ಯಮನಿಗೂ ಗೊತ್ತಿದೆ. ಇದರ ಜೊತೆಯಲ್ಲಿ ಅಲ್ಲೊಂದಿಷ್ಟು ಜನ ದೇವತೆಗಳು ಅಂತ ಇರ್ತಾರಂತೆ. ಅವರನ್ನ ಹೆಸರು ಶ್ರವಣ ದೇವತೆಗಳು ಅಂತ ಕರೀತಾರೆ. ಅವರೊಂದು ಹನ್ನೆರಡು ಜನ ದೇವತೆಗಳು. ಇವರು ಯಾಕೆ ಬಂದರು ಇಲ್ಲಿ ಅಂತಂದರೆ, ಬ್ರಹ್ಮದೇವರು ಏನು ಮಾಡಿದ್ರು, ಎಲ್ಲ ಮನುಷ್ಯರನ್ನು ಸೃಷ್ಟಿ ಮಾಡ್ಲಿಕ್ಕೆ ಶುರು ಮಾಡಿದ್ರಲ್ವಾ. ಮನುಷ್ಯರನ್ನು ಸೃಷ್ಟಿ ಮಾಡ್ತಾ ಮಾಡ್ತಾ ಯಮ ಬ್ರಹ್ಮದೇವರಿಗೆ ಅನಿಸಿದ್ದೇನು ಅಂದರೆ, ಸೃಷ್ಟಿ ಮಾಡ್ತಾ ಇದ್ದೀನಿ ನಿಜ, ಆದರೆ ಇವರನ್ನೆಲ್ಲ ಸನ್ಮಾರ್ಗದಲ್ಲಿ ಇಡಬೇಕಲ್ವ, ಅದು ಒಂದು ನನ್ನ ಕರ್ತವ್ಯ. ಅದಕ್ಕೋಸ್ಕರವಾಗಿ ರಾಜ ಅನ್ನೋ ಒಬ್ಬ ವ್ಯಕ್ತಿಯನ್ನು ಸೃಷ್ಟಿ ಮಾಡಿ, ರಾಜ ಅನ್ನೋ ಒಂದು ಕಲ್ಪನೆ. ಯಾಕೆಂದರೆ ಮನುಷ್ಯ ತಪ್ಪು ಮಾಡಿದ್ರು ಏನಾದರೂ ಒಂದಿಷ್ಟು ಶಿಕ್ಷೆ ಕೊಟ್ಟರೆ, ಈಗ ಮಕ್ಕಳು ಏನೋ ಅವ್ರಿಗೆ ನಾವು ತಿಳಿ ಹೇಳಿದ್ರೆ ಅಥವಾ ಹೊಡೆದ್ರೆ ಬಡಿದ್ರೆ ಸರಿ ಹೋಗ್ತವೆ. ಹಾಗೆ ಮನುಷ್ಯ ತಪ್ಪು ಮಾಡಿದಾಗ ಅವನನ್ನು ಸರಿಪಡಿಸಲಿಕ್ಕೆ ಒಂದು ರಾಜ, ರಾಜನೇ ತಪ್ಪು ಮಾಡ್ದ, ಅವನ ಮೇಲೆ ಒಬ್ಬ ಚಕ್ರವರ್ತಿ, ಹಿಂಗೆಲ್ಲ ಒಂದು ವ್ಯವಸ್ಥೆ ಮಾಡಿಟ್ರು. ಆದರೆ ಮನುಷ್ಯ ಬುದ್ಧಿವಂತ ಏನು ಮಾಡ್ಲಿಕ್ಕೆ ಶುರು ಮಾಡ್ದ ಅಂತಂದರೆ, ರಾಜ ಶಿಕ್ಷೆ ಕೊಡ್ತಾನೆ ಯಾವಾಗ? ಮಾಡಿದ ತಪ್ಪಿಗೆ ಸಾಕ್ಷಿ ಇದ್ದರೆ ಮಾತ್ರ. ಅದಕ್ಕೆ ನಾವು ಸಾಕ್ಷಿಯೇ ಇಲ್ಲದೆ ಇರೋ ಥರ ನಾವು ತಪ್ಪು ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಸರಿ, ಹಿಂಗಾದರೂ ಈ ಜನ್ಮದಲ್ಲಿ ತಪ್ಪು ಮಾಡಿದ್ರು ಮುಂದಿನ ಜನ್ಮದಲ್ಲಿ ಆದರೂ ಸರಿ ಹೋಗ್ಬೇಕಲ್ಲ ಅವನು. ಅದಕ್ಕೆ ಏನು ಮಾಡಿದ್ರು ಅಂತಂದರೆ ಈ ಥರ ಕೆಲವನ್ನ ನಿಯಮ ಮಾಡಿಕೊಂಡ್ರು. ಬ್ರಹ್ಮದೇವರು ಶ್ರವಣ ದೇವತೆಗಳು ಅಂತ ಸೃಷ್ಟಿ ಮಾಡಿದ್ರು. ಅವರು ಹನ್ನೆರಡು ಜನ, ಹನ್ನೆರಡು ಜನ ಸ್ತ್ರೀ ದೇವತೆಗಳು, ಹನ್ನೆರಡು ಜನ ಪುರುಷ ದೇವತೆಗಳು. ಅವರಿಗಿರುವಂತಹ ಶಕ್ತಿ ಏನು ಅಂತಂದರೆ, ನೀನು ಯಾರೇ ಮನುಷ್ಯರು ತಪ್ಪು ಮಾಡಿದ್ರು, ಪಾಪಗಳನ್ನು ಮಾಡಿದರು, ಎಲ್ಲರ ಎದುರುಗಡೆ ಮಾಡಿರುವಂತಹದ್ದು ಅಥವಾ ಗುಟ್ಟಾಗಿ ಮಾಡಿರುವಂತಹದ್ದು, ಮನಸ್ಸಲ್ಲಿ ಅಂದ್ಕೊಂಡಿರಬಹುದು, ಕಾಯಿಕ ವಾಚಿಕ ಮಾನಸಿಕವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾಡಿರತಕ್ಕಂಥ ಎಲ್ಲ ಪಾಪಗಳ ಮಾಹಿತಿ ಶ್ರವಣ ದೇವತೆಗಳ ಬಳಿ ಇರುತ್ತೆ. ಬರೀ ಶ್ರವಣ ದೇವತೆಗಳಂತಲ್ಲ, ಗರುಡ ಪುರಾಣ ಹೇಳುತ್ತೆ, ನೀನು ತಪ್ಪು ತಪ್ಪು ಮಾಡುವಾಗ ನನ್ನನ್ನು ಯಾರೂ ನೋಡೇ ಇಲ್ಲ ಅಂತ ಅಂದ್ಕೊಂಡು ಮನೆ ಬಾಗಿಲು ಹಾಕೋತೀವಿ, ಕಿಟಕಿ ಹಾಕೋತೀವಿ, ಕಿಟಕಿಯಿಂದಲೂ ಯಾರು ನೋಡಬಾರ್ದು ಅಂತ ಕರ್ಟನ್ ಹಾಕೋತೀವಿ. ಏನು ಮಾಡಿದ್ರು ಕೆಲವರಿಂದ ನಮ್ಮನ್ನು ನಾವು ಬಚಾವ್ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದಿತ್ಯ ಚಂದ್ರ ವನಲೋ ನಿಲಶ್ಚ ದ್ಯೌರ್ಭೂಮಿರಾಪೋ ಹೃದಯಂ ಯಮಶ್ಚ ಅಹಶ್ಚ ರಾತ್ರಿಶ್ಚ ಉಭೇ ಚ ಸಂಧೇ ಧರ್ಮಶ್ಚ ಜಾನಾತಿ ನರಸ್ಯ ವೃತ್ತಂ. ಸೂರ್ಯ, ಚಂದ್ರ, ಜಲಾಭಿಮಾನಿ ದೇವತೆಗಳು, ಸಂಧ್ಯಾಭಿಮಾನಿ ದೇವತೆಗಳು, ಚಿತ್ರಗುಪ್ತ, ಯಮ, ಶ್ರವಣ ದೇವತೆಗಳು, ಸರ್ವಕರ್ಮ ಸಾಕ್ಷಿಯಾದಂಥ ಭಗವಂತ, ಇವರೆಲ್ಲರೂ ನಾವು ಮಾಡಿರತಕ್ಕಂಥ ಪಾಪಗಳಿಗೆ ಅವರ ಬಳಿ ಲೆಕ್ಕ ಇರುತ್ತೆ. ಅವರು ಅದನ್ನು ಹೇಳ್ತಾರೆ. ಅದಕ್ಕನುಗುಣವಾಗಿ ಅವರು ಅಲ್ಲಿ ಪಾಪಗಳನ್ನು ಘೋಷಣೆಯನ್ನು ಮಾಡತಕ್ಕಂಥದ್ದು ನಡೆಯುತ್ತೆ. ಅದೇ ಇಲ್ಲಿ ಆಗುವಂಥ ವಿಷಯ ಏನು ಅಂತಂದರೆ, ಆ ಯಮ ಬರ್ತಾನಲ್ಲ, ಯಮನ ದರ್ಶನ ಆಗುತ್ತೆ. ಯಮ ಎರಡು ಥರ ದರ್ಶನವನ್ನು ಕೊಡ್ತಾನೆ, ಅದು ಯಮನ ವಿಶೇಷ. ಯಮನ ಪಟ್ಟಣಕ್ಕೆ ಬರೀ ಪಾಪಕರ್ಮಗಳನ್ನು ಮಾಡಿದವರು ಮಾತ್ರ ಹೋಗ್ತಾರೆ ಅಂತಿಲ್ಲ, ಪುಣ್ಯಕರ್ಮಗಳನ್ನು ಮಾಡಿದವರಿದ್ದರೂ ಯಮನ ಪಟ್ಟಣಕ್ಕೆ ಹೋಗ್ತಾರೆ. ಯಮನ ಪಟ್ಟಣಕ್ಕೆ ಹೋಗಲಿಕ್ಕೆ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಬಾಗಿಲುಗಳಿದ್ದಾವೆ, ನಾಲ್ಕು ರಸ್ತೆಗಳಿದ್ದಾವೆ. ಅದರಲ್ಲಿ ಕೇವಲ ಪಾಪಗಳನ್ನು ಮಾಡಿದವರು ಮಾತ್ರ ದಕ್ಷಿಣದ ದಾರಿಯಿಂದ ಪ್ರವೇಶ ಮಾಡ್ತಾರೆ, ಉಳಿದವರೆಲ್ಲರೂ ಬೇರೆ ಬೇರೆ ದಾರಿಗಳಿಂದ ಪ್ರವೇಶವನ್ನು ಮಾಡ್ತಾರೆ.
ಹೀಗೆ ಆ ಯಮನ ಪಟ್ಟಣವನ್ನು ಪ್ರವೇಶ ಮಾಡಿದ ಮೇಲೆ ಯಮ ಬೇರೆ ಬೇರೆ ದಾರಿಗಳಿಂದ ಬಂದವರಿಗೆ ದರ್ಶನ ಕೊಡ್ತಾನೆ. ಕೆಲವರಿಗೆ ಭಗವದ್ ಭಕ್ತರು ಯಮನ ಪಟ್ಟಣಕ್ಕೆ ಬಂದಿದ್ದಾರೆ ಅಂದರೆ ಬಹಳ ಪ್ರೀತಿಯಿಂದ ಅವರನ್ನು ಆದರದಿಂದ ಬರಮಾಡ್ಕೋತಾನೆ. ಹಾಗೆ ಯಮ ಇರಬಹುದಾ ಅಂತ ನಿಮಗೆ ಕಲ್ಪನೆಯೂ ಸಿಕ್ಕಲ್ಲ. ಯಾರಾದರೂ ನಮ್ಮ ಮನೆಗೆ ಗೆಸ್ಟ್ಗಳು ಬರ್ತಿದ್ದಾರೆ, ಫ್ರೆಂಡ್ಸ್ ಬರ್ತಿದ್ದಾರೆ ಅಂದರೆ ನಾವೆಷ್ಟು ಪ್ರೀತಿಯಿಂದ ಅವರನ್ನು ಬರಮಾಡ್ಕೋತೀವಿ. ಅವ್ರು ಬರೋಕ್ಕಿಂತ ಮುಂಚೆ ಹೋಗಿ ಬಾಗಿಲ ಹತ್ರ ನಿಂತ್ಕೊಂಡ್ಬಿಟ್ಟಿರ್ತೀವಿ, ಬನ್ನಿ ಬನ್ನಿ ಅಂತ ಕರಿತೀವಿ. ಹಾಗೆ ಸ್ನೇಹ ಅಥವಾ ಮಿತ್ರವಾದ ಆಚಾರ ಇತ್ತು. ಅವನು ಸ್ನೇಹದಿಂದ ಒಬ್ಬ ಮಿತ್ರನಂತೆ ವಿಷ್ಣು ಭಕ್ತರನ್ನು, ಭಗವದ್ ಭಕ್ತರನ್ನು ತನ್ನ ಮನೆಗೆ ಬರಮಾಡ್ಕೋತಾನೆ. ಇದರ ಫಲವಾಗಿಯೇ ನಚಿಕೇತನ ಕಥೆ, ಕಾಠಕೋಪನಿಷತ್ತಿನ ಕಥೆ ಇದೆಯಲ್ವ. ನಾನು ಆ ವ್ಯಕ್ತಿ ಬಂದಾಗ, ನಚಿಕೇತ ನನ್ನ ಪಟ್ಟಣಕ್ಕೆ ಬಂದಾಗ ನಾನಿರಲಿಲ್ಲ ಅವನನ್ನು ಸ್ವಾಗತಿಸಲಿಕ್ಕೆ. ಮೂರು ದಿವಸ ನನಗೋಸ್ಕರ ಕಾದು ಕೂತಿದ್ದಾನೆ, ತಪ್ಪಾಗಿದೆ ಕ್ಷಮಿಸಿ, ಮೂರು ವರ ಬೇಕಿದ್ರೆ ನನ್ನಿಂದ ತಗೊಳ್ಳಿ ಅಂತ ಹೇಳ್ತಾನೆ. ಇದು ಯಮ. ಅದೇ ಯಮ ಪಾಪಿಗಳು ಬಂದಾಗ ಅವನ ವರ್ತನೆಯೇ ಬೇರೆ ಥರ ಇದೆ. ಹೇಗಿದ್ದಾನೆ ಯಮ? ಯಮನ ದೇಹವೇ ಮೂರು ಯೋಜನಗಳಷ್ಟು ವಿಸ್ತಾರ. ಒಂದು ಯೋಜನ ಅಂದರೆ ಹನ್ನೆರಡು ಮೈಲಿ ಲೆಕ್ಕ ಮಾಡಿಕೊಳ್ಳಿ. ಮೂರು ಯೋಜನಗಳಷ್ಟು ಅಗಲವಾಗಿರತಕ್ಕಂಥ ದೇಹ. ಕೋಣದ ಮೇಲೆ ಕೂತಿದ್ದಾನೆ. ಕಣ್ಣುಗಳು ಉರಿತಾ ಇರತಕ್ಕಂಥ ಕೊಳ್ಳಿಗಳಂತೆ ಇದ್ದಾವೆ. ಕೈಯಲ್ಲಿ ಪಾಶ ಬೇರೆ ಹಿಡಿದಿದ್ದಾನೆ. ಆ ಯಮನ ದೇಹವನ್ನು ನೋಡ್ತಿದ್ದಂಗೆನೆ ಗಡಗಡನೆ ನಡಗ್ಲಿಕ್ಕೆ ಶುರು ಮಾಡ್ತಾರೆ. ಇನ್ನು ಯಮನ ಅಧೀನದಲ್ಲಿ ಇರತಕ್ಕಂಥ ನರಕಗಳು, ಅವುಗಳನ್ನು ಹೆಸರು ಕೇಳ್ತಾ ಇದ್ದ ಹಾಗೇನೆ ಇವರಿಗೆ ನಡುಕ ಹುಟ್ಲಿಕ್ಕೆ ಶುರುವಾಗ್ಬಿಡುತ್ತೆ. ಹೋಗಿ ಯಮನಿಗೆ ಕೈಕಾಲು ಹಿಡ್ಲಿಕ್ಕೆ ಶುರು ಮಾಡ್ತಾರೆ. ನಮ್ಮ ಅಪರಾಧಗಳು ತಪ್ಪಾಗಿದೆ, ಕ್ಷಮಿಸಿ, ನಮ್ಮನ್ನು ಬಿಟ್ಬಿಡಿ, ನಮ್ಮ ಅಪರಾಧಗಳಿಗೆ ಏನಾದರೂ ಪಾಪ ಮಾಡಿದರೆ ಅದನ್ನು ಮಾಫಿ ಮಾಡಿ ಅಂತ ಕೇಳ್ತಾರೆ. ಪಕ್ಕದಲ್ಲಿ ಚಿತ್ರಗುಪ್ತ ನಿಂತಿರ್ತಾನಲ್ಲ, ನೀವು ಬಂದಿದ್ದು ಯಮನ ಪಟ್ಟಣಕ್ಕೆ, ಯಮನ ಪಟ್ಟಣದಲ್ಲಿ ಮಾಫಿ ಇತ್ಯಾದಿಗಳಿಲ್ಲ, ಅಥವಾ ಒಬ್ರಿಗೊಂದು ಥರದ ಶಿಕ್ಷೆ, ಇನ್ನೊಬ್ಬರಿಗೆ ಇನ್ನೊಂದು ಥರದ ಶಿಕ್ಷೆ, ಅದೆಲ್ಲ ನಿಮ್ಮ ಭೂಲೋಕದಲ್ಲಿ ನಡೆಯುತ್ತೆ. ಸ್ವಲ್ಪ ಉತ್ತಮ ದರ್ಜೆಯವರು ಜೈಲಿಗೆ ಹೋದರೆ ಅವರಿಗೆಲ್ಲ ಶಿಕ್ಷೆನೇ ಇರಲ್ಲ, ಆರಾಮಾಗಿರ್ತಾರೆ. ಮನೆಯಲ್ಲಿ ಹೆಂಗಿರ್ತಾರೋ ಅದಕ್ಕಿಂತಲೂ ಅಧಿಕವಾಗಿರತಕ್ಕಂಥ ಭೋಗ ವೈಭೋಗಗಳೆಲ್ಲ ಅವರಿಗೆ ಜೈಲಲ್ಲೇ ನಡೀತಾ ಇರ್ತವೆ ಅಂತ ನಾವು ನಿತ್ಯ ಓದ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಅಲ್ಲ, ಹಂಗಿರಲ್ಲ. ಮೂರ್ಖೇಪಿ ಪಂಡಿತೇವಾಪಿ ದರಿದ್ರೇವ ಶ್ರಿಯಾನ್ವಿತೆ ಪ್ರಬಲೇ ದುರ್ಬಲೇವಾಪಿ ಸಮವರ್ತಿ ಯಮಸ್ಮೃತಃ ಅಂತ. ಬಂದವನು ಮೂರ್ಖನ ಪಂಡಿತನ ಅಥವಾ ದರಿದ್ರನ ಶ್ರೀಮಂತನ, ಅಥವಾ ಪ್ರಬಲನ ದುರ್ಬಲ. ಕೆಲವು ಸಲ ಹಂಗಾಗಿರುತ್ತೆ, ಅವನು ನಮಗಿಂತಲೂ ಬಲಿಷ್ಠನಾಗ್ಬಿಟ್ರೆ ನಾವು ಹೆದರ್ಕೊಂಡು ಆಯ್ತಪ್ಪ ನಿನ್ನ ನಿನ್ನ ಪಾಟಿಗೆ ನಿನ್ನ ಇದ್ದಂಗಿದ್ಬಿಡು. ಇಲ್ಲ, ಆ ಥರದ ಎಲ್ಲರನ್ನೂ ಕೂಡ ಸಮವಾಗಿ ಕಾಣ್ತಾನೆ. ಆದ್ರಿಂದಲೇ ಅವನ ಹೆಸರು ಯಮ ಅಂತ. ನಿಮಗೇನಾದರೂ ನೀವು ಪಾಪಗಳನ್ನು ಮಾಡಿ ಮಾಡಿದ್ದೀರಿ, ನಿಮ್ಗೆ ಕ್ಷಮೆ ಬೇಕು, ಕ್ಷಮಾಪರಾಧ ಭಗವಾನ್ ಕುರುತೆ ಹರಿತೀಶ್ವರ. ತುಂಬ ವಿನಮ್ರತೆಯಿಂದ ಚಿತ್ರಗುಪ್ತ ಹೇಳ್ತಾನೆ, ನೋಡಿ ಇದು ನಮ್ಮ ಜವಾಬ್, ನಮ್ಮ ಕೆಲಸ ಅಲ್ಲ. ನೀವು ಪಾಪ ಮಾಡಿದಿರಿ, ಆ ಪಾಪಕ್ಕೆ ಏನೋ ಪರಿಹಾರ, ಅದು ಕಡೆ ಶಿಕ್ಷೆ ಕಡಿಮೆ, ಇದು ನಮ್ಮ ಕೆಲಸ ಅಲ್ಲ, ಅದೆಲ್ಲ ಭಗವಂತನ ಕೆಲಸ, ಅದು ಅವನು ಮಾಡ್ತಾನೆ. ಹರಿ ಮಾಡುವಂತಹ ಕೆಲಸ ಅದು. ವಯಂತು ದಂಡದಾತಾರಹ, ನಮ್ದೇನಪ್ಪ ಭಗವಂತ ನಮ್ಗೆ ಹೇಳಿದ ನೋಡಿ, ನಿಮ್ಮ ಲೋಕಕ್ಕೆ ಇಂಥ ಪಾಪಕರ್ಮಗಳನ್ನು ಮಾಡಿದವರು ಬಂದರೆ ನೀವು ಇಂತಿಂಥ ಶಿಕ್ಷೆ ಕೊಡಬೇಕು ಅವನು ಹೇಳಿದಾನೆ. ಅದಕ್ಕಂತೆ ಯಮ ಮಾಡ್ತಾನಷ್ಟೇ. ಯಮನು ಈ ವಿಷಯದಲ್ಲಿ ಏನು ಅವನೇನು ಸರ್ವತಂತ್ರ ಸ್ವತಂತ್ರನಲ್ಲ, ಭಗವಂತ ಮಾಡಿದ ಒಂದು ನಿಯಮಗಳಿದ್ದಾವೆ, ಆ ನಿಯಮಗಳನ್ನು ಅನುಸರಿಸಿಕೊಂಡು ಯಮನು ಕೂಡ ಅದನ್ನು ಪರಿಪಾಲನೆ ಮಾಡತಕ್ಕಂಥದ್ದು. ಆದ್ದರಿಂದ ಇಲ್ಲಿ ಯಾವುದೇ ವಿಧವಾಗಿರತಕ್ಕಂಥ ಮಾಫಿ ಆಗಲಿ, ಇದಕ್ಕಿದಂತೆ ತಪ್ಪು ಮಾಡಿದವರಿಗೆ ಕ್ಷಮಿಸುವಂಥದ್ದಾಗಲಿ, ಇದ್ಯಾವುದು ನಮ್ಮ ಲೋಕದಲ್ಲಿ ನಡೆಯತಕ್ಕಂಥದ್ದಲ್ಲ ಅಂತ ಹೇಳಿ ಯಮನು ಇವರು ಮಾಡಿರತಕ್ಕಂತಹ ಪಾಪಗಳನ್ನು ಶ್ರವಣ ದೇವತೆಗಳ ಮುಖಾಂತರವಾಗಿ, ಚಿತ್ರಗುಪ್ತನ ಮುಖಾಂತರವಾಗಿ ಅದನ್ನು ತಿಳಿದುಕೊಂಡು ಅದಕ್ಕೆ ತಕ್ಕಂತೆ ಅವರಿಗೆ ಶಿಕ್ಷೆಯನ್ನು ಅವನು ಜಾರಿಗೊಳಿಸ್ತಾ ಇದ್ದಾನೆ. ಆ ಇವನಿಗೆ ಇಂಥ ಲೋಕ ಇಷ್ಟು ವರ್ಷಗಳವರೆಗೆ ಈ ಲೋಕದಲ್ಲಿ ಇರ್ತಾನೆ, ಅಥವಾ ಈ ನರಕ ಇವನಿಗೆ ಯಾವ ಕುಂಭಿಪಾಕವೋ ಅಸಿಪತ್ರವನವೋ ರೌರವವೋ ಮಹಾರೌರವವೋ ಹೀಗೆ ಅಂತ ಅದನ್ನು ಹೇಳ್ತಾರೆ. ಅದನ್ನು ಆ ನರಕದ ಶ್ರವಣ ಅದನ್ನು ಕೇಳ್ತಿದ್ದ ಹಾಗೇನೆ ಮೂರ್ಛೆ ತಪ್ಪಿ ಕೆಳಗೆ, ಅಯ್ಯೋ ಈ ನರಕಕ್ಕೆ ಹೋಗ್ತೀನ ನಾನು, ಅಲ್ಲಿನ ಕಷ್ಟ ಆಗುತ್ತೋ ಏನೋ ಹೀಗೆ. ಆಮೇಲೆ ಅವರನ್ನು ಎಳೆದುಕೊಂಡು ಆ ನರಕಗಳಿಗೆ ಕರ್ಕೊಂಡು ಹೋಗ್ತಾರೆ. ಹಾಗಾದರೆ ಯಮನ ಅಧೀನದಲ್ಲಿರತಕ್ಕಂಥ ನರಕಗಳು ಎಷ್ಟು? ಯಮನ ಅಧೀನದಲ್ಲಿರತಕ್ಕಂಥ ನರಕಗಳು ಒಟ್ಟು ಲೆಕ್ಕ ಹೇಳಬೇಕು ಅಂದರೆ ಎಂಬತ್ತು ನಾಲ್ಕು ಲಕ್ಷ ನರಕಗಳೇ ಇದೆ. ಮನುಷ್ಯ ಅಷ್ಟು ಪಾಪ ಮಾಡ್ತಾನೋ ಇಲ್ಲೋ, ಆದರೆ ಅವರು ಮೊದಲೇ ಎಲ್ಲ ಯೋಚನೆ ಮಾಡಿಬಿಟ್ಟು ಈ ಪಾಪಕ್ಕೆ ಈ ನರಕ, ಈ ಪಾಪಕ್ಕೆ ಈ ನರಕ ಅಂತ ಮಾಡಿ ಇಟ್ಬಿಟ್ಟಿದ್ದಾರೆ. ಆದರೆ ಅದರಲ್ಲಿಯೂ ಕೂಡ ಅಷ್ಟೂ ನರಕಗಳನ್ನು, ಈ ನರಕಗಳ ಬಗ್ಗೆ ಹೇಳಬೇಕು ಕೇಳಬೇಕು ಅಂದರೆ ಎಲ್ರಿಗೂ ಕುತೂಹಲ ಉಂಟಾಗ್ಬಿಡುತ್ತೆ. ಗರುಡ ಕೇಳ್ದ, ಆ ಎಂಬತ್ನಾಲ್ಕು ಲಕ್ಷ ನರಕಗಳ ಬಗ್ಗೆ ಹೇಳ್ರಿ ಅಂತ ಕೇಳ್ದ. ಅದಕ್ಕೆ ಭಗವಂತ ಹೇಳ್ತಾನೆ, ಅಪ್ಪ ಎಂಬತ್ನಾಲ್ಕು ಲಕ್ಷ ನರಕಗಳನ್ನು ಕೂಡ ನಾನು ಹೇಳ್ತಾ ಕೂತ್ರೆ ಅದೆಲ್ಲ ಇರುತ್ತೆ, ಲೆಕ್ಚರಲ್ಲಿ ಇರುತ್ತೆ ಅಷ್ಟೇ. ಅಷ್ಟೂ ನರಕಗಳ ಬಗ್ಗೆ ನಾನು ವಿವರಣೆ ಕೊಟ್ಟೆ ಅಂದರೆ ಜನ ಇನ್ನು ಇದನ್ನು ಯಾರೂ ಕೂಡ ಗರುಡ ಪುರಾಣ ಅಂತ ಕರೆಯಲ್ಲ, ನರಕ ಪುರಾಣ ಅಂತಲೇ ಕರೀಲಿಕ್ಕೆ ಶುರು ಮಾಡ್ತಾರೆ. ಆದ್ದರಿಂದ ಬೇಡ. ಅದರಲ್ಲಿ ಪ್ರಧಾನವಾದಂತಹ ಕೆಲವು ನರಕಗಳಿದ್ದಾವೆ. ಕೆಲವರ ಪ್ರಕಾರ ಇಪ್ಪತ್ತ ಎಂಟು ನರಕಗಳು ಅಂತ ಕೆಲವರು ಹೇಳ್ತಾರೆ, ಕೆಲವರು ಇಪ್ಪತ್ತೊಂದು ನರಕಗಳು ಅಂತ ಹೇಳ್ತಾರೆ. ಇರಲಿ, ಅಂತೂ ಅದರಲ್ಲಿ ಇಪ್ಪತ್ತೆಂಟು ನರಕಗಳ ಬಗ್ಗೆ ಹೇಳಿರತಕ್ಕಂಥದ್ದಿದೆ, ಪ್ರಧಾನವಾದಂಥ ನರಕಗಳಿದೆ, ಅದರ ಬಗ್ಗೆ ನಾನು ನಿರೂಪಣೆಯನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಏನು, ಆ ನರಕಗಳ ಬಗ್ಗೆ ಹೇಗೆ, ಏನು ವಿವರಣೆ, ಏನು ಪಾಪ ಮಾಡಿದರೆ ಯಾವ ನರಕಕ್ಕೆ ಹೋಗ್ತಾನೆ, ಯಾಕೆ ಈ ನರಕಗಳು ಅಂತ ಬಂದು ಈ ನರಕಗಳ ಹಿನ್ನೆಲೆ ಏನು, ಏನು ನರಕಗಳಿಗೆ ಹೋಗ್ಬಿಟ್ರೆ ಏನಾಗುತ್ತೆ? ಏನು ಗಾಬ ನಮ್ಮನ್ನ ಗಾಬರಿ ಪಡಿಸ್ಲಿಕ್ಕೆ ನರಕಗಳ ಬಗ್ಗೆ ಹೇಳ್ತಿದ್ದಾರಾ? ಏನಿದರ ಆಂತರ್ಯ? ಇವೆಲ್ಲವನ್ನು ಕೂಡ ನಾವು ಮುಂದಿನ ಸಂಚಿಕೆಯಲ್ಲಿ ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಶ್ರೀಕೃಷ್ಣ.